Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋದಲ್ಲಿ ಒಂದು ತ್ರೀ ಡೇಸ್ನ ಅಪ್ಡೇಟ್ಸ್ ಆಗಿರುತ್ತೆ. ಹೇಗಿತ್ತು ನಮ್ಮ ವರ್ಕು, ನಮ್ಮ ಬ್ಯುಸಿ ಡೇಸ್ ಹೇಗಿತ್ತು, ಮತ್ತು ಶಾಪ್ದು ಇನ್ನೇನು ಓಪನಿಂಗ್ ಡೇಟ್ ಕೂಡ ಹತ್ರ ಬಂದಿತ್ತು, ಪ್ರಿಪ್ರೇಷನ್ ಎಲ್ಲ ಹೇಗೆ ನಡೀತಿದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಗೆ ಏನು ಅನಿಸ್ತು ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಬಂದು ನಮಗೆ ಒಂದು ಬೀಗ್ರೂಟ ಮೇಕಪ್ ಬುಕ್ ಆಗಿತ್ತು. ಇವರ ಅಣ್ಣಂದು ಬೀಗ್ರೂಟ ನಡೀತಿತ್ತು. ಹಂಗಾಗಿ ಒಂದು ಫೋರ್ ಮೆಂಬರ್ಸ್ ನಾನ್ ಬ್ರೈಡಲ್ ಮೇಕಪ್ನ ಕೇಳಿದರು. ಇವರು ನಮ್ಮ ಕ್ಲೈಂಟ್ ನೀವೇ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿ ಕರ್ಸ್ಕೊಂಡಿದ್ರು. ತುಂಬಾ ಖುಷಿಪಟ್ಟರು. ಅವ್ರು ಕೇಳಿದ ಥರನೇ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಮಾಡಿಕೊಟ್ಟಿದ್ವಿ. ಸಿಂಪಲ್ ಆ್ಯಂಡ್ ನ್ಯಾಚುರಲ್ ಆಗಬೇಕಂತ ಕೇಳಿದರು, ಅದೇ ಥರ ಮಾಡಿಕೊಟ್ಟಿದ್ವಿ. ಅವರ ಒರಿಜಿನಲ್ ಹೇರೆಲ್ಲ ಹೇರ್ ಸ್ಟೈಲ್ ಮಾಡಿ. ಹಾಗೆ ಅವರ ಸಿಸ್ಟರ್ಸ್ ಎಲ್ಲ, ಇವರು ಆಲ್ರೆಡಿ ಒಂದು ಸಲ ನಮ್ಮ ಹತ್ರ ಮೇಕಪ್ ಮಾಡಿಸ್ಕೊಂಡಿದ್ರು. ನಮ್ಮ ಟೀಮ್ ಮೆಂಬರ್ಸ್ ಅವಾಗ ವರ್ಕ್ ಮಾಡಿದ್ರು ಇವ್ರ ಜೊತೆ, ಆವಾಗ ಪರಿಚಯ ಆಗಿದ್ರು. ಮತ್ತು ಇವಾಗ ಇನ್ನೊಂದು ಸಲ ಅವ್ರ ಫ್ಯಾಮಿಲಿಯಲ್ಲಿ ವರ್ಕ್ ಮಾಡೋದಕ್ಕೆ ನಮಗೆ ಚಾನ್ಸ್ ಕೊಟ್ಟಿದ್ದಕ್ಕೆ thanks ಹೇಳ್ತಾ ಫೈನಲಿ ಎಲ್ಲರೂ ಖುಷಿ ಆದರು. ನಮಗೂ ಕೂಡ ಖುಷಿ ಆಯಿತು. ಊಟ ಮಾಡ್ಕೊಂಡೋಗಿ ಅಂತ ತುಂಬ ಬಲವಂತ ಮಾಡಿದ್ರು, ಬಟ್ ನಮಗಷ್ಟು ಟೈಮ್ ಇರಲಿಲ್ಲ. ಹಂಗಾಗಿ ನಾವು ಅಲ್ಲಿಂದ ವಾಪಸ್ ಬಂದ್ವಿ. ಶಾಪಲ್ಲಿ ಕೆಲಸ ನಡೀತಿತ್ತು, ಮತ್ತು ಹಾಗೆ ಕ್ಲಾಸು ಮತ್ತು ಕಸ್ಟಮರ್ಸು ಈ ಥರ ಎಲ್ಲ ಇದ್ದಾಗ ನಾವು ಟೈಮ್ ಆದಷ್ಟು ಎಷ್ಟು ಆಗುತ್ತೆ ಅಷ್ಟು ಕವರ್ ಮಾಡಿ ನಮ್ಮ ವರ್ಕ್ನ ಆದಷ್ಟು ಬೇಗ ಬೇಗ ಮುಗಿಸಿ ಬರಬೇಕಾಗಿತ್ತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ನಮಗೆ ಒಂದು ಮಾಗಡಿಯಲ್ಲಿ ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು. ಇವರು ನಮ್ಮ ಕ್ಲೈಂಟ್ ಪೂಜಾ ಅಂದ್ಬಿಟ್ಟು ಸುಮಾರು ಒಂದು ತ್ರೀ ಟು ಫೋರ್ ಮಂತ್ಸ್ ಬ್ಯಾಕೆ ಬುಕ್ ಮಾಡ್ಕೊಂಡಿದ್ರು. ಇವತ್ತು ಇವರಿಗೆ ನಾವು ಬ್ರೈಡಲ್ ವರ್ಕ್ನ ಮಾಡೋದಕ್ಕೆ ಅಂತ ಮಾಗಡಿಗೆ ಬಂದಿದ್ವಿ. ಹಾಗೆ ಇವ್ರ ಜೊತೆಯಲ್ಲಿ ಒಂದು five members extra non bridals ಕೂಡ ಇದ್ದರು. ಅವ್ರನ್ನೂ ಕೂಡ ಈಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಅಟೆಂಡ್ ಮಾಡ್ತಿದ್ರು. ಒಂದೇ ರೂಮಲ್ಲಿ ಎಲ್ಲರನ್ನೂ ರೆಡಿ ಮಾಡ್ತಿದ್ದಿದ್ರಿಂದ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಅಲ್ಲಿ ಅನ್ಕಂಫರ್ಟಬಲ್ ಆಯಿತು. ಯಾಕಂದರೆ ಎಲ್ಲ ಸ್ಯಾರಿ ಚೇಂಜ್ ಮಾಡ್ತಿರ್ತಾರೆ, ಅದಾಗ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಕೆಲವೊಂದಷ್ಟು ವೀಡಿಯೋ ಎಲ್ಲ ನಾವು ಮಾಡೋಕ್ಕಾಗಿಲ್ಲ. ಫೈನಲಾಗಿ ಎಲ್ಲರ ಔಟ್ಪುಟ್ ಹೇಗೆ ಬಂದಿತ್ತಂತ ನಾನು ತೋರಿಸ್ತೀನಿ. ಹಾಗೆ ಅವ್ರಿಗೊಂದು ಹೇರ್ ಅಸೆಸರಿ ನನ್ನ ನೇಮಿಂದು ನಾನು ನನಗೆ ಹಾಕ್ಕೋಬೇಕು ಯಾವಾಗಾದರೂ ಅಂತ ತಂದಿದ್ದೆ, ಬಟ್ ಆಗಿರಲಿಲ್ಲ. ಅದನ್ನು ಇವತ್ತು ನಮ್ಮ ಕ್ಲೈಂಟು, ನನ್ನ ಹೆಸ್ರಿನ ಕ್ಲೈಂಟೇ ಸಿಕ್ಕಿದ್ರಲ್ಲ ಅಂದ್ಬಿಟ್ಟು ಅವ್ರಿಗೆ ಹಾಕ್ಕೊಟ್ಟಿದ್ದೆ. ತುಂಬಾ ಖುಷಿಪಟ್ಟರು ಅನ್ಎಕ್ಸ್ಪೆಕ್ಟೆಡಾಗಿ ಈ ಥರ ಸಿಕ್ಕಿದ್ದಕ್ಕೆ ಅವರು ಕೂಡ. ಹಾಗೆ ನಮ್ಮ ಬ್ರೈಡ್ ಅವರ ಅಮ್ಮ, ಚಿಕ್ಕಮ್ಮ, ಅವ್ರ ಅತ್ತೆಯಂದಿರು, ಅವ್ರ ಅಕ್ಕ, ಈ ಥರ ಒಂದು ಫೈವ್ ಮೆಂಬರ್ಸ್ ಪ್ಲಸ್ ಅಲ್ಲಿ ನಾನ್ ಬ್ರೈಡ್ಸ್ ಕೂಡ ಇದ್ದರು. ಎಲ್ಲರನ್ನೂ ಆನ್ ಟೈಮಿಗೆ ಕರೆಕ್ಟಾಗಿ ರೆಡಿ ಮಾಡಿ ಕಳಿಸಿದ್ವಿ. ಚೆನ್ನಾಗಿತ್ತು. ಫ್ಯಾಮಿಲಿಯವರೆಲ್ಲ ಒಳ್ಳೆ ಕಾಂಪ್ಲಿಮೆಂಟ್ಸ್ನ ಕೊಟ್ಟರು, ಚೆನ್ನಾಗಿ ಮಾಡಿದ್ರಿ, ಇಷ್ಟ ಆಯಿತು ನಮಗೆ ಅಂತ. ಮತ್ತು ನಮಗೆ ಮಾರ್ನಿಂಗು ಕೂಡ ವರ್ಕ್ ಇದೆ, ನಾವು ಊರು ಕುಣಿಗಲ್ಗೆ ರಿಟರ್ನ್ ಹೋಗಿ ಮತ್ತೆ ಬರೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ನಮಗೆ ನಿಯರೇ ಇದೆ, ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಒಳಗಡೆ ಎಲ್ಲ ಆರಾಮಾಗಿ ನಾವು ಹೋಗಿ ಬರ್ಬೋದು. ಅಂದರೆ ನಾವು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಏಯ್ಟ್ ತರ್ಟಿ ನೈನ್ ಆಗೋಗಿತ್ತು. ಸ್ವಲ್ಪ ಓನ್ ವೆಹಿಕಲ್ ಇರೋದ್ರಿಂದ ಓಕೆ ಓಡಾಡ್ಬೋದು, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ಈ ಥರ. ಮತ್ತು ಮದುವೆ ಮನೆಗಳಲ್ಲಿ ಉಳ್ಕೊಳ್ಳೋದು ಅಷ್ಟು ನಮಗೆ ಕಂಫರ್ಟು ಇರೋಲ್ಲ, ಹಾಗೆ ಸೇಫು ಅಲ್ಲ. ಹಂಗಾಗಿ ಆದಷ್ಟು ಈ ಥರ ಹತ್ರದಲ್ಲಿ ಇತ್ತಂದರೆ ಟ್ರಾವೆಲ್ ಮಾಡಿಕೊಂಡು ನಾವು ವರ್ಕ್ನ ಮಾಡಿಕೊಡ್ತೀವಿ. ಅಲ್ಲಿಂದ ಬಂದಮೇಲೆ ಈ ಥರ ಒಂದು ವೀಡಿಯೋ ಮಾಡಬೇಕಂತ ಪ್ಲ್ಯಾನ್ ಇತ್ತು, ಡೇಟ್ ಅನೌನ್ಸ್ ಮಾಡಬೇಕಲ್ಲ ಅಂದ್ಬಿಟ್ಟು ಅದನ್ನು ಮಾಡ್ಕೊಂಡ್ವಿ. ಫುಲ್ ಸುಸ್ತಾಗಿತ್ತು, ಟಯರ್ಡ್ ಆಗಿತ್ತು, ಬಟ್ ಅಂದ್ಕೊಂಡಿರೋ ಕೆಲಸನ ಮಾಡಿ ಮುಗಿಸ್ಲೇಬೇಕಿತ್ತು. ಯಾಕಂದರೆ ನೆಕ್ಸ್ಟ್ ಡೇ ಎಲ್ಲ ಬೇರೆ ಒಂದು ವರ್ಕೆಲ್ಲ ಆಲ್ರೆಡಿ ಎಲ್ಲ ನಾನು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೆ, ಈ ದಿನ ಈ ಥರ ಅಂತ ಶೆಡ್ಯೂಲ್ ಮಾಡ್ಕೊಂಡಿದ್ದೆ. ಯಾಕಂದರೆ ಎಲ್ಲದೂ ಕೂಡ ಫಸ್ಟೇ ಬುಕ್ ಆಗಿದ್ದರಿಂದ ಈ ಒಂದು ಟೈಮಲ್ಲಿ ಈ ಕೆಲಸಗಳನ್ನ ಮಾಡಬೇಕು ಅಂತ ಎಲ್ಲ ಶೆಡ್ಯೂಲ್ನ ಮಾಡಿಕೊಂಡ್ರೆ ಅದು ಹೇಗೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ಒನ್ ಅವರಲ್ಲಿ ಮುಗಿಸ್ಬೋದು. ಇಲ್ಲ ನೋಡೋಣ ಹೇಗೋ ಆಗುತ್ತೆ ಅಂತ ಅಂದ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ನಾವು ಮುಹೂರ್ತಕ್ಕೆ ಮೇಕಪ್ ಮಾಡೋಕ್ಕೆ ಹೋಗಬೇಕಿತ್ತು. ಮುಹೂರ್ತ ಇದ್ದಿದ್ದು ಒಂಬತ್ತು ಕಾಲ್ಗೆ, ಬಟ್ ಇಷ್ಟು ಜನ ಇದ್ರಲ್ಲ ಬೇಗನೆ ರೆಡಿ ಮಾಡಬೇಕಿತ್ತು. ಸ್ವಲ್ಪ ಬೇಗನೆ ಬರ್ತೀವಿ ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಅಂತ ಹೇಳಿದ್ವಿ. ಬೇಗನೆ ಎದ್ಬಿಟ್ಟು ನಾನು ಮನೆಯಲ್ಲಿ ಮಕ್ಕಳಿಗೆಲ್ಲ ಟಿಫನ್ ಪ್ಯಾಕ್ ಮಾಡಿ ಅವ್ರಿಗೆ ಸ್ಕೂಲಿಗೆ ಹೋಗೋದಕ್ಕೆ ಬ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಹಾಲು ತುಪ್ಪ ಕುಡಿತೀನಿ. ನಾವು ಟಿಫನ್ ಮಾಡೋದು ಲೇಟ್ ಆಗುತ್ತೆ, ಹಂಗಾಗಿ ಅಲ್ಲಿವರೆಗೂ ಹೊಟ್ಟೆ ಗ್ಯಾಸ್ಟ್ರಿಕ್ ಎಲ್ಲ ಏನೂ ಆಗಬಾರ್ದು ಅಂದರೆ ಈ ಥರ ಹಾಲು ತುಪ್ಪ ಕುಡಿದ್ರೆ ತುಂಬಾ ಒಳ್ಳೆಯದು. ಮತ್ತು ಹೊರಗಡೆ ಊಟಗಳು ಮಾಡೋ ಟೈಮಲ್ಲೂ ಅಷ್ಟೇ ಹೊಟ್ಟೆಗೆ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಇದು ಹಾಲು ತುಪ್ಪ ತುಂಬಾ ಒಳ್ಳೆಯದು. ಯಾರಿಗಾದರೂ ಆ ಥರ ಪ್ರಾಬ್ಲಮ್ ಇದೆ ಅಂದರೆ ಟ್ರೈ ಮಾಡಿ ನೋಡಿ ಒಂದು ಸಲ. ಅಲ್ಲಿ ಹಾಲು ಕುಡ್ಕೊಂಡು ನಾವು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಅರ್ಲಿ ಮಾರ್ನಿಂಗ್ ತುಂಬಾ ಚೆನ್ನಾಗಿತ್ತು ವೆದರು, ಬಟ್ ಫುಲ್ಲು ಚಳಿ.
ಸಿಕ್ಕಾಪಟ್ಟೆ ಚಳಿ ಇತ್ತು ಅವತ್ತಂತೂ. ಅಷ್ಟು ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಬಂದಿದ್ದಕ್ಕೂ ಸಖತ್ ನಿದ್ದೆ ಬರ್ತಿತ್ತು. ಬಟ್ ನನಗೆ ಆ ನಿದ್ದೆ <laughs> ಮಾಡೋಕ್ಕಾಗಲಿ ಟೈಮಲ್ಲಿ, ಯಾಕಂದರೆ ನೆನ್ನೆದು ಏನಿತ್ತು ವರ್ಕು ಅದರದ್ದು ವೀಡಿಯೋ ನಾನೀಗ ಎಡಿಟ್ ಮಾಡ್ತಾಯಿದ್ದೆ. ಹೋಗಬೇಕಾದ್ರೆ ಹೋಗೋ ಅಷ್ಟು ಟೈಮಲ್ಲಿ ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡಿ ನಾವು ವರ್ಕಿಗೆ ಹೋಗಿದ್ದು. ಮತ್ತು ಮೊಬೈಲ್ ಕೂಡ ಪ್ರಾಬ್ಲಮ್ ಆಗ್ತಿತ್ತು, ಸ್ವಲ್ಪ ಸ್ಪೇಸ್ ಎಲ್ಲ ಸಾಕಾಗ್ತಿರ್ಲಿಲ್ಲ. ಹಂಗಾಗಿ ಹಳೆ ವೀಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ಅದನ್ನೆಲ್ಲ ಡಿಲೀಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ವೀಡಿಯೋ ತೆಗಿಯೋಕ್ಕಾಗೋದು, ಆ ಥರ ಪ್ರಾಬ್ಲಮ್ ಆಗ್ತಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತಷ್ಟು ಬ್ಯಾಲೆನ್ಸ್ ಮಾಡಲೇಬೇಕಲ್ಲ. ಹೋದ ತಕ್ಷಣ ನಮ್ಮ ಬ್ರೈಡ್ ಸ್ನಾನ ಎಲ್ಲ ಮುಗಿಸಿ ರೆಡಿ ಇದ್ದರು. ನಾವೀಗ ಹೋದ ತಕ್ಷಣ ಅವ್ರಿಗೆ ಮೇಕಪ್ ಮತ್ತು ಹೇರ್ ಸ್ಟೈಲ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫೋಟೋಶೂಟ್ ಎಲ್ಲ ಇರುತ್ತಲ್ಲ, ಆದಷ್ಟು ಬೇಗ ಅವ್ರನ್ನ ರೆಡಿ ಮಾಡಿ ಕಳಿಸೋಣ ಅಂದ್ಬಿಟ್ಟು. ಮತ್ತು ಸ್ಯಾರಿ ಕೊಡೋದು ಸ್ವಲ್ಪ ಲೇಟ್ ಆಯಿತು. ಮೇಕಪ್ ಎಲ್ಲ ಫಸ್ಟ್ ಮಾಡ್ಕೊಂಬಿಟ್ಟು ಅವ್ರು ಸ್ಯಾರಿ ಕೊಟ್ಟ ತಕ್ಷಣ ಸ್ಯಾರಿನೂ ಕೂಡ ಹಾಕಿದ್ವಿ ನಮ್ಮ ಬ್ರೈಡ್ಗೆ. ಅಷ್ಟರಲ್ಲಿ ಸ್ಯಾರಿ ಕೊಡೋ ಅಷ್ಟರಲ್ಲಿ ಎಕ್ಸ್ಟ್ರಾ ಮೆಂಬರ್ಸ್ ಇದ್ರಲ್ಲ, ಈಗ ಅವ್ರನ್ನೆಲ್ಲ ರೆಡಿ ಮಾಡಿ ಕಳಿಸ್ತಾ ಇದ್ದೀವಿ ಒಬ್ಬೊಬ್ರನ್ನೇ. ಎಷ್ಟೇ ಬೇಗ ಹೋದರೂ ನಾವು ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರು ಜಾಸ್ತಿ ಜನ ಇದ್ದಾಗ ಸ್ವಲ್ಪ ಗಡಿಬಿಡಿ ಅರ್ಜೆಂಟ್ ಆಗೇ ಆಗುತ್ತೆ. ಬಟ್ ನಮ್ಮ ಬ್ರೈಡ್ ಅಂತೂ ಫುಲ್ ಕೂಲಾಗಿ ಆರಾಮಾಗಿದ್ದರು. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಅವ್ರನ್ನ ಸ್ಮೈಲ್ ನೋಡೋದೇ ಒಂಥರ ಖುಷಿ ಆಗ್ತಿತ್ತು ನಮಗೆ. ಸ್ಯಾರಿ ಎಲ್ಲ ಹಾಕಿದ ಮೇಲೆ ಫೈನಲ್ ಆಗಿ ಅವರ ಒಂದು ಲುಕ್ ಈ ಥರ ಬಂದಿತ್ತು. ಹಾಗೆ ಒಂದು ದುಪ್ಪಟ್ಟ ಕೂಡ ಮ್ಯಾಚ್ ಮಾಡ್ಕೊಂಡಿದ್ರು. ಇವಾಗಂತೂ ಇದೆಲ್ಲ ಟ್ರೆಂಡ್ ಆಗಿದೆ. ಅದನ್ನು ಕೂಡ ಸೆಟ್ ಮಾಡಿ ಅವರು ಫಸ್ಟ್ ಫೋಟೋಶೂಟಿಗೆ ಹೋಗಿ ಬಂದರು. ಮತ್ತೊಂದು ಸಲ ಈಗ ಅದು ಅವ್ರದ್ದು ದುಪ್ಪಟ್ಟ ಸೆಟ್ ಮಾಡಿಕೊಡ್ತಿದ್ದೀವಿ. ಮತ್ತೆ ಇನ್ನೊಂದು ಸಲ ಶಾಸ್ತ್ರಕ್ಕೆ ಕೂಡ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಮತ್ತೆ ಅವ್ರು ರೂಮಲ್ಲಿ ಓಡಾಡ್ತಿದ್ರು, ಆರಾಮಾಗಿ ಟೈಮ್ ಇತ್ತು ಅವರಿಗೆ. ಮತ್ತು ಅವರು ಫೋಟೋಶೂಟೆಲ್ಲ ಮುಗಿಸ್ಕೊಳ್ಳೋ ಟೈಮಲ್ಲಿ ನಾವು ಇನ್ನು ಎಕ್ಸ್ಟ್ರಾ ಮೆಂಬರ್ಸ್ ಇದ್ರಲ್ಲ, ಅವ್ರದ್ದು ಏನಿತ್ತು ಮೇಕಪ್ಪು, ಹೇರ್ ಸ್ಟೈಲ್, ಸ್ಯಾರಿ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊತಿದ್ವಿ. ಹೇಗೆ ಕಾಣಿಸ್ತಿದ್ದಾರೆ ನಮ್ಮ ಬ್ರೈಡ್ ಅಂತ ಕಮೆಂಟಲ್ಲಿ ತಿಳಿಸಿ. ರಿಸೆಪ್ಷನ್ ಲುಕ್ಕಿಗಿಂತ ನಮಗೆ ಮುಹೂರ್ತಮ್ ಲುಕ್ ತುಂಬಾ ಇಷ್ಟ ಆಗುತ್ತೆ. ಟ್ರೆಡಿಷ್ನಲಲ್ಲಿ ಟ್ರೆಡಿಷ್ನಲ್ ಲುಕ್ಕಲ್ಲಿ ಹೆಣ್ಮಕ್ಳು ತುಂಬಾ ಕ್ಯೂಟಾಗಿ ಕಾಣಿಸ್ತಾರೆ. ಈ ಥರ ಬಂದಿತ್ತು ಮಾರ್ನಿಂಗು. ಅವ್ರದ್ದು ಸ್ವಲ್ಪ ಸೆನ್ಸಿಟಿವ್ ಮತ್ತು ಡ್ರೈ ಸ್ಕಿನ್ ಆಗಿತ್ತು, ಹಂಗಾಗಿ ಮೇಕ್ ವರ್ಕ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು ಅಂತಲೇ ಹೇಳ್ಬೋದು. ಅವ್ರು ಫಸ್ಟೇ ಹೇಳಿದರು ಈ ಥರ ಕಾಂಪ್ಲಿಕೇಶನ್ ಇದೆ ನಂದು ಅಂತ. ಆದರೂ ಅದನ್ನು ಬ್ಯಾಲೆನ್ಸ್ ಮಾಡಿ ಫೈನಲಾಗಿ ಅವ್ರಿಗೆ ಸ್ಯಾಟಿಸ್ಫೈ ಮಾಡಿ ಬಂದ್ವಿ. ಖುಷಿ ಆಯಿತು ನಮಗೂ ಕೂಡ. ಹಾಗೆ ಫೈನಲಾಗಿ ಈಗ ಅವರ ಸಿಸ್ಟರು ಮತ್ತು ಅವ್ರ ಮಗಳು ಎಲ್ಲರೂ ಕೂಡ ರೆಡಿಯಾಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೊರಗಡೆ ಹೋಗ್ತಾ ಇದ್ದಾರೆ. ಆನ್ ಟೈಮಿಗೆ ಕರೆಕ್ಟಾಗಿ ಒಬ್ಬೊಬ್ಬರನ್ನೇ ರೆಡಿ ಮಾಡಿ ಕಳಿಸಿದ್ವಿ. ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟರು. ಮತ್ತು ನಮ್ಮ ಫ್ಯಾಮಿಲೀಲಿ ಏನಾದರೂ ಫಂಕ್ಷನ್ ಆದರೆ ಹೇಳ್ತೀವಿ ನಿಮಗೆ ಅಂತಲೂ ಕೂಡ ಹೇಳಿದ್ರು. ಹಾಗೆ ಆನ್ ಸ್ಪಾಟಲ್ಲೇ ಪೇಮೆಂಟ್ ಕೂಡ ಕ್ಲಿಯರ್ ಮಾಡಿದ್ರು. ಅವ್ರಿಗೆ ಅಷ್ಟು ಖುಷಿಯಾಗಿದ್ದಕ್ಕೇ ಅಲ್ವಾ ಅವ್ರು ಪಟ್ಟಂತ ಕೊಟ್ಟು ಕಳಿಸ್ತಾರೆ. ಹಾಗೆ ನಿಮ್ಮನ್ನು ಜಾಸ್ತಿ ವೆಯ್ಟ್ ಮಾಡಿಸ್ಬಾರ್ದು ಅಂದ್ಬಿಟ್ಟು ಕೊಟ್ಟು ಖುಷಿಯಾಗಿ ಕಳಿಸ್ಕೊಟ್ರು. ನಾವು ಕೂಡ ಈಗ ಅಲ್ಲಿಂದ ಹೊರಟು ಮತ್ತು ನಮ್ಮೂರ ಕಡೆ ಬರ್ತಾಯಿದ್ದೀವಿ. ಬರ್ತಾ ಹಾಗೆ ಅಲ್ಲೇ ಮಾಗಡಿಯಲ್ಲಿ ಒಂದು ಟಿಫನ್ ತಗೊಂಡು ಹಾಗೆ ಬರ್ತಾ ಹಾಗೆ ಕಾರಲ್ಲೇ ಟಿಫನ್ ತಿನ್ಕೊಂಡು ಮತ್ತು ನಾವು ನಮ್ಮ ಶಾಪ್ ಕಡೆ ಬಂದ್ವಿ.
ನಿನ್ನೆ ಹಿಂದಿನ ದಿನ ನಾನು ಕೊರಿಯರ್ ಹಾಕ್ಸಿ ಬಂದಿದ್ದೆ, ಟ್ರಾನ್ಸ್ಪೋರ್ಟಲ್ಲಿ ಹಾಕ್ಸಿ ಬಂದಿದ್ದೆ. ಪೆಡಿಕ್ಯೂರ್ದು ಚೇರು ಮತ್ತು ಒಂದು ಟಬ್ಬು, ಪೆಡಿಕ್ಯೂರ್ ಟಬ್ಬು, ಚೇರೆಲ್ಲ ಇತ್ತು, ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಅದನ್ನು ಟ್ರಾನ್ಸ್ಪೋರ್ಟಲ್ಲಿ ಹಾಕ್ಸಿ ಬಂದಿದ್ದೆ. ಅದು ಇವತ್ತು ಬಂದಿತ್ತು. ಅದನ್ನೀಗ ನಾನು ಓಪನ್ ಮಾಡ್ತಿದ್ದೀನಿ. ಪ್ಲಂಬರ್ ಬಂದಿದ್ದರು ಫಿಕ್ಸ್ ಮಾಡೋದಕ್ಕೆ ಅಂದ್ಬಿಟ್ಟು. ಹಂಗಾಗಿ ಈಗ ಓಪನ್ ಮಾಡಿ ಅವರು ಹೋಗಿ ಅದು ಯಾವ ರೀತಿ ಹಾಕಬೇಕು, ಎಲ್ಲೆಲ್ಲಿ ಹಾಕಬೇಕು ಅಂತೆಲ್ಲ ಹೇಳ್ಬಿಟ್ಟು ಮತ್ತೆ ನಾನು ಇವತ್ತು ಬೆಂಗಳೂರಿಗೆ ಹೋಗಬೇಕಿತ್ತು. ಇನ್ನೂ ಸ್ವಲ್ಪ ಶಾಪಿಂಗ್ ಇತ್ತು. ಹಂಗಾಗಿ ಪ್ರತಿದಿನ ಇದೇ ಥರ ಆಗೋಗಿತ್ತು. ಏನಾದರೂ ಒಂದೊಂದು ಅಂದರೆ ಅಲ್ಲಿ ನಾವು ಚಿಕ್ಕಪೇಟೆಗೆ ಹೋದಾಗ ಒಂದೇ ಕಡೆ ನಮ್ಗೆ ಎಲ್ಲ ಐಟಮ್ಗಳು ಸಿಗಲ್ಲ, ಒಂದೊಂದು ಏರಿಯಾದಲ್ಲಿ ಒಂದೊಂದು ಐಟಮ್ನ ನಾವು ಶಾಪಿಂಗ್ ಮಾಡಬೇಕಾಗುತ್ತೆ. ಹಂಗಾಗಿ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆಯವ್ರು ಕೂಡ ಬರೋಕ್ಕಾಗಲಿಲ್ಲ. ಒಂದು ಎರಡು ಸಲ ಬಂದಿದ್ದರು, ಮತ್ತೆ ಬರೋಕ್ಕಾಗಲಿಲ್ಲ. ಅವ್ರು ಇಲ್ಲಿ ಬ್ಯುಸಿ ಆಗೋದ್ರು. ವರ್ಕರ್ಸು ಕೆಲಸ ಮಾಡಬೇಕಾದ್ರೆ ಅವ್ರ ಮುಂದೆ ಇರಲೇಬೇಕಿತ್ತು. ಹಾಗಾಗಿ ಒಂದೊಂದು ಸಲ ಹೋಗ್ಬೇಕಾದ್ರೆ ಒಬ್ಬೊಬ್ಬರು ಸ್ಟೂಡೆಂಟ್ಸ್ನ ನನ್ನ ಜೊತೇಲಿ ಕರ್ಕೊಂಡು ಹೋಗಿದ್ದೀನಿ. ಒಬ್ಬಳೇ ಹೋಗ್ಬೋದು, ಬಟ್ ಅಲ್ಲಿ ಒಬ್ಬೊಬ್ಬರೇ ಓಡಾಡೋದು ಅಷ್ಟು ಸೇಫ್ ಅಲ್ಲ. ಹಾಗೆ ನಮಗೂ ಕೂಡ ವೀಡಿಯೋಸ್ ಮಾಡೋದಕ್ಕೂ ಒಬ್ಬರು ಬೇಕು, ಮತ್ತು ನನಗೂ ಜೊತೆಯಾಗಿ ಒಬ್ಬರು ಬೇಕೇ ಬೇಕಾಗುತ್ತೆ. ಹಾಗಾಗಿ ಪ್ರತಿ ಸಲ ಹೋಗ್ಬೇಕಾದ್ರೆ ಒಬ್ಬೊಬ್ರನ್ನ ಕರ್ಕೊಂಡೋಗಿ ಶಾಪಿಂಗ್ನ ಮುಗಿಸ್ಕೊಂಡೆ. ಈಗ ಇವು ಏನು ನೋಡಿದ್ರಿ ಗೊಂಬೆಗಳು, ಆ ಥರದ್ದು ತರಬೇಕು ಅಂತ ಪ್ಲ್ಯಾನ್ ಇತ್ತು ಡಿಸ್ಪ್ಲೇಗೆ ಸ್ಯಾರಿ ಮತ್ತು ಡ್ರೆಸ್ ಎಲ್ಲ ಇಡೋದಕ್ಕೆ ನಮ್ಮ ಆರ್ ಪಿ ಫ್ಯಾಷನ್ಸ್ ಶಾಪಿಗೆ. ಅದನ್ನು ತಗೊಂಡು ಅದನ್ನು ಅಷ್ಟೇ ಟ್ರಾನ್ಸ್ಪೋರ್ಟಿಗೆ ಹಾಕ್ಸಿದ್ದೆ. ಅಂದರೆ ನಮ್ಮ ಅಡ್ರೆಸ್ ಕಳ್ ಕೊಟ್ಟರೆ ನಮ್ಮ ಊರಲ್ಲಿರೋವಂಥ ಟ್ರಾನ್ಸ್ಪೋರ್ಟಿಗೆ ಅವ್ರು ಕಳಿಸ್ಕೊಡ್ತಾರೆ. ಅದ್ರದ್ದು ಏನು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ವೆಯ್ಟ್ ಮೇಲೆ ಅದನ್ನು ನಾವೇ ಪೇ ಮಾಡಬೇಕಾಗುತ್ತೆ. ಯಾಕಂದರೆ ಅದನ್ನೆಲ್ಲ ಎತ್ಕೊಂಡು ಓಡಾಡೋದು ತುಂಬ ಕಷ್ಟ ಅಲ್ಲಿ. ಹಂಗಾಗಿ ಈ ಒಂದು ಫೆಸಿಲಿಟಿ ನಾವು ಯೂಸ್ ಮಾಡ್ಕೊಬೋದು. ಅದಾದಮೇಲೆ ಕೆಲವೊಂದಷ್ಟು ಲೈಟಿಂಗ್ಸ್ ಎಲ್ಲ ಬೇಕಿತ್ತು. ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಣ ಅಂತ ನೋಡಿದೆ, ಸ್ವಲ್ಪ ಪ್ರೈಸ್ ಎಲ್ಲ ಜಾಸ್ತಿ ಅನ್ನಿಸ್ತು. ಹಂಗಾಗಿ ಇಲ್ಲಿ ಹೋಲ್ಸೇಲ್ ಶಾಪ್ಗಳಲ್ಲಿ ತೊಗೊಂಡ್ರೆ ಒಂದು ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಮತ್ತು ನಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಿತ್ತು, ಹಂಗಾಗಿ ಅದನ್ನು ಕೂಡ ಅಲ್ಲೇ ಹೋಲ್ಸೇಲ್ ಶಾಪಲ್ಲಿ ತಗೊಂಡು ಮತ್ತಷ್ಟು ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಬೇಕಿತ್ತು, ಅದನ್ನು ಎಲ್ಲ ತಗೊಂಡು ಲಾಸ್ಟಲ್ಲಿ ನಾವು ಹುಡ್ಕಾಡಿದ್ದು ದೇವ್ರ ಫೋಟೋಗೆ. ನನಗೆ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿ ಫೋಟೋ ತರಬೇಕಂತ ಆಸೆ ಇತ್ತು. ಬಟ್ ನನಗಿದ್ದಂಥ ಟೈಮಲ್ಲಿ ಎರಡು ದಿವಸದಲ್ಲಿ ಅದನ್ನು ಹೋಗೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಶಾಪ್ ಪೂಜೆ ಎಲ್ಲ ಮುಗಿದ ಮೇಲೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕಂತ ಅಂದ್ಕೊಂಡಿದ್ದೀನಿ. ನಾವು ನೈಟು ವಾಪಸ್ ನಮ್ಮೂರಿಗೆ ಬಂದಾಗ ಹನ್ನೆರಡು ಗಂಟೆ ಆಗಿತ್ತು. ಈ ಥರ ಇತ್ತು. ಎಷ್ಟೋ ಸಲ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ರಾತ್ರಿಲಿ ಕೂಡ ಬಂದಿದ್ದೀವಿ. ಏನು ಮಾಡೋಕ್ಕಾಗಲ್ಲ. ನಾವು ನೋಡೋದಕ್ಕೆ ಕಲರ್ಫುಲ್ಲಾಗಿ ಕಾಣ್ತೀವಿ ನಿಮಗೆ, ಬಟ್ ಅದು ನಮ್ಮ ಹಿಂದೆಗಡೆ ಎಷ್ಟು ಸ್ಟ್ರಗಲ್ ಇರುತ್ತೆ ಅನ್ನೋದು ನಮಗೆ ಮಾತ್ರನೇ ಗೊತ್ತಿರುತ್ತೆ. ಮನೆಗೆ ಬರೋ ಅಷ್ಟರಲ್ಲಿ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಆವಾಗ ಮಲ್ಕೊಂಡು ಮತ್ತೆ ಬೆಳಗ್ಗೆ ಬೇಗ ಎದ್ದು ಇವತ್ತು ಕೂಡ ಎರಡು ಕಡೆ ವರ್ಕ್ ಇತ್ತು, ಒಂದು ನಾಮಕರಣ ಮತ್ತು ಒಂದು ಎಂಗೇಜ್ಮೆಂಟು. ಶುಕ್ರವಾರ ಆಗಿದ್ದರಿಂದ ಮನೆಯಲ್ಲಿ ಪೂಜೆ ಮಾಡಿ ಹೋಗೋಣ ಅಂದ್ಬಿಟ್ಟು ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಟಿಫನ್ ಕೂಡ ಮಾಡಿ ಪೂಜೆನೂ ಮಾಡ್ತಾಯಿದ್ದೀನಿ. ಅನ್ಸ್ಬೋದು ನಿಮಗೆ ಹೇಗೆ ಇಷ್ಟೆಲ್ಲ ಮಾಡೋಕ್ಕಾಗುತ್ತೆ ಅಂತ.
ಯಾಕಂದರೆ ನಾನು ತುಂಬಾ ಇಷ್ಟಪಟ್ಟು ಈ ಒಂದು ಪ್ರೊಫೆಷನ್ನ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ನನ್ನ ಕೆಲಸನೂ ಕೂಡ ಬಿಡೋಕ್ಕಾಗಲ್ಲ. ಹಾಗೆ ಕೆಲಸನೇ ಮಾಡಿಕೊಂಡು ಮನೆ ಕೆಲಸ ಮಾಡ್ದಲೇ ಇರೋಕ್ಕೂ ಕೂಡ ಆಗಲ್ಲ. ಮನೆಯಲ್ಲಿ ಏನೋ ಒಂಥರ ವೈಬ್ಸು ಚೆನ್ನಾಗಿರುತ್ತೆ. ಎದ್ದೆದ್ದು ಹಾಗೆ ಹೋಗಿ ಮತ್ತೆ ನಾವು ಸುಸ್ತಾಗಿ ಮನೆಗೆ ಬಂದು ಕೆಲಸ ಮಾಡೋದಕ್ಕಿಂತ ಸ್ವಲ್ಪ ಬೇಗ ಎದ್ದು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹೋದರೆ ಮನೆಗೆ ಬಂದಾಗ ನೆಮ್ಮದಿಯಾಗಿ ಪೀಸಾಗಿ ಮನೆ ಇರುತ್ತೆ. ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ನಾಗೆ ಬಾಕ್ಸಲ್ಲಿ ಪ್ಯಾಕ್ ಮಾಡಿಕೊಂಡು ನಾನು ಹೊರಟೆ. ಇವಾಗ ನಮ್ಮ ಯಡಿಯೂರು ಹತ್ರ ಜಲ್ದಿಗೆರೆ ಅಮ್ಮ ನಮ್ಮ ಮನೆ ದೇವರು ಕೂಡ ಹೌದು. ಶುಕ್ರವಾರ ಇವತ್ತಾಗಿದ್ದರಿಂದ ಅಲ್ಲೂ ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವತ್ತು ಇಲ್ಲೇ ನಾಮಕರಣ ನಡೀತಾ ಇರೋದು ನಮ್ಮ ಕ್ಲೈಂಟು. ನಾವು ಹೋದ ತಕ್ಷಣ ಅವರು ಕೂಡ ದೇವಸ್ಥಾನದಲ್ಲೇ ಇದ್ದರು. ನಾವು ಹೇಗೂ ಬಂದಿದ್ವಲ್ಲ ಅಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನು ಕೋಇನ್ಸಿಡೆನ್ಸ್ ನೋಡಿ, ಇವತ್ತು ನಮಗೆ ವರ್ಕಿಗೆ ಮೇಲೆ ನಾವು ಬಂದಿರೋದು. ಹಾಗೆ ಇವತ್ತು ನಮ್ಮ ಮನೆ ದೇವ್ರು ನೋಡೋ ಅಂಥ ಅದೃಷ್ಟ ಕೂಡ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ ಶುಕ್ರವಾರ ಆಗಿದ್ರಿಂದ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಇವತ್ತು ಮನೆಯಲ್ಲೂ ಕೂಡ ಪೂಜೆ ಮಾಡಿ ಬಂದೆ. ಇಲ್ಲೂ ಕೂಡ ನಮ್ಮ ಕ್ಲೈಂಟು ಪೂಜೆ ಮಾಡಿಸ್ತಿದ್ರು. ಅಲ್ಲಿ ನಾವು ಹೋದಾಗ ಹೋದ ತಕ್ಷಣ ಅವರು ಕೂಡ ಬಂದರು, ಜಾಸ್ತಿ ಏನು ವೆಯ್ಟ್ ಮಾಡಿಸ್ಲಿಲ್ಲ. ಮತ್ತು ನಮ್ಗೆ ಇವತ್ತೊಂದು ಎಂಗೇಜ್ಮೆಂಟ್ ಮೇಕಪ್ ಕೂಡ ಇತ್ತು ಹುಲಿಯೂರು ದುರ್ಗದಲ್ಲಿ, ಅಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಅವರು ಕೂಡ ಬೇಗನೆ ಬಂದರು. ಪಾಪ ಮಗು ಕೂಡ ಅಳ್ತಿತ್ತು ಹೊರಗಡೆ. ನಾಮಕರಣ ಮೇಕಪ್ ಮಾಡೋವಾಗ ಇದೊಂಥರ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆದರೂ ಕೂಡ ಅವರು ಟೈಮ್ ಆಗುತ್ತೆ ನಮಗೆ ಅಂದ್ಬಿಟ್ಟು ತುಂಬಾ ಪೇಷನ್ಸಿಂದ ಕೂತ್ಕೊಂಡು ಮಾಡಿಸ್ಕೊಂಡ್ರು. ನಮ್ಮ ಸ್ಟೂಡೆಂಟ್ ಕೂಡ ಜೊತೇಲಿದ್ದರಿಂದ ಅವ್ರು ಹೇರ್ ಸ್ಟೈಲ್ ಮಾಡಿಕೊಂಡ್ರು, ನಾನು ಮೇಕಪ್ ಮಾಡಿಕೊಂಡೆ. ಈ ಥರ ನಾವು ವರ್ಕ್ನ ಬ್ಯಾಲೆನ್ಸ್ ಮಾಡ್ಕೊತೀವಿ. ಒಂದು ಹಾಫ್ ಆನ್ ಅವರಲ್ಲಿ ವರ್ಕ್ನ ಮುಗಿಸ್ಕೊಂಡು ಅಮ್ಮ ಮಗಳು ಇಬ್ಬರಿಗೂ ಕೇಳಿದರು. ಅವ್ರ ಮಗಳು ಸಿಂಪಲ್ಲಾಗಿ ಹೇರ್ ಸ್ಟೈಲು, ಸ್ವಲ್ಪ ಮೇಕಪ್ ಅಷ್ಟೇ ಅವ್ರನ್ನ ಕೇಳಿದರು. ಅದನ್ನು ಕೂಡ ಹಾಗೆ ಮಾಡಿಕೊಟ್ಟು ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮ ಕ್ಲೈಂಟ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಸಿಂಪಲಾಗಿ ಕೇಳಿದ್ದಿದ್ದವರು, ಹಂಗಾಗಿ ಅವ್ರು ಕೇಳಿದ ಥರನೇ ಮಾಡಿಕೊಟ್ಟಿದ್ವಿ. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ತುಂಬಾ ಖುಷಿಪಟ್ಟರು ಅವರು, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಲ್ಲಿ ಇದ್ದವರು ಕೂಡ ಎಲ್ಲ ಹೇಳ್ತಾಯಿದ್ರು. ಅವರು ಮಧ್ಯಾಹ್ನ ಫಂಕ್ಷನಿಗೆ ಬನ್ನಿ, ಟಿಫನ್ ಮಾಡ್ಕೊಂಡೋಗಿ, ಊಟ ಮಾಡ್ಕೊಂಡೋಗಿ ಅಂತ ತುಂಬಾ ಬಲವಂತ ಮಾಡಿದ್ರು. ಬಟ್ ನಮಗೆ ಟೈಮ್ ಇರಲಿಲ್ಲ. ಅಷ್ಟು ಪ್ರೀತಿಯಿಂದ ಬಲವಂತ ಮಾಡಿದ್ರಲ್ಲ, ಅದು ನಮಗೆ ಊಟ ಮಾಡಿದ್ದಕ್ಕಿಂತ ಜಾಸ್ತಿ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ಎಲ್ಲ ನೀವು ತಿಂದ್ರ ಬಿಟ್ರ ಬಂದ್ರ ಹೋದ್ರ ಕೆಲಸ ಮಾಡ್ಕೊಂಡು ಹೋದರು ಬಂದರು ಅಷ್ಟೇ, ಆ ಥರ ನೋಡ್ತಾರೆ. ಇನ್ನು ಕೆಲವೊಂದು ಕಡೆ ಫ್ಯಾಮಿಲಿ ಮೆಂಬರ್ಸ್ ಥರ ಟ್ರೀಟ್ ಮಾಡ್ತಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನಮ್ಮ ಈ ಕೆಲಸದಿಂದ ನಾವು ಎಲ್ಲ ಥರ ಜನಗಳನ್ನ ನೋಡ್ತಾ ಇದ್ದೀವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅಲ್ಲಿ ಅರ್ಶಿನ ಕುಂಕುಮ ತೊಗೊಂಡು ನಾವು ಮತ್ತೆ ನಾವು ಬಂದಿದ್ದು ಹುಲಿಯೂರು ದುರ್ಗಕ್ಕೆ. ಇಲ್ಲಿ ಪುಣ್ಯಕೋಟಿ ಕನ್ವೆನ್ಷನ್ ಹಾಲ್ ಅಂತ ಇದೆ. ಇಲ್ಲಿ ನಮಗೆ ಒಂದು ಎಂಗೇಜ್ಮೆಂಟ್ ಮೇಕಪ್ ಬುಕ್ ಆಗಿತ್ತು. ಇವರು ಬಂದು ನಮ್ಮ ಬ್ರೈಡ್ ಅನು ಅಂದ್ಬಿಟ್ಟು ನಮ್ಮ student fifth batch student Shweta ಅಂತ ಇದ್ದರು. ಅವರ ತಮ್ಮಂದು ಇವತ್ತು ಎಂಗೇಜ್ಮೆಂಟ್ ನಡೀತಿರೋದು. ಅವ್ರ ಕಡೆಯಿಂದನೇ ನಮಗೆ ಇವತ್ತು ಈ ಒಂದು ವರ್ಕ್ ಸಿಕ್ಕಿರೋದು. ಅವರೇ ಮಾಡ್ಬೋದಿತ್ತು, ಬಟ್ ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ಫುಲ್ ಬ್ಯುಸಿ ಇರ್ತಾರೆ.
ಹಂಗಾಗಿ ಕಷ್ಟ ಆಗುತ್ತೆ, ನಮ್ಗೆ ಮಾಡೋಕ್ಕಾಗಲ್ಲ, ನೀವೇ ಬಂದು ಮಾಡಿಕೊಡಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಇವಾಗ ನಾವು ನಮ್ಮ ವರ್ಕ್ನ ಮಾಡಿ ಕೊಡ್ತಾ ಇದ್ದೀವಿ.
ಹ್ಞೂ ಏನು
ಚೆನ್ನಾಗಿದೆ, ನಂಗಂತೂ ಜಾಸ್ತಿ ಇಷ್ಟ ಆಯ್ತು.
ಏನು ಇಷ್ಟ ಆಯಿತು?
ಸಖತ್ತಾಯ್ತು ಎಲ್ಲ. ಓವರ್ ಆಲ್ ಮೇಕಪ್ಪು, ಹೇರ್ ಸ್ಟೈಲಿಂದ ಹಿಡ್ದು ಎಲ್ಲ ಇಷ್ಟ ಆಯಿತು.
ಹ್ಞೂ ಹೇಳಪ್ಪ.
ಇನ್ನೊಂದ್ಸಲ ಹೇಳ್ಬೇಕಾ?
ಹ್ಞೂ ಮತ್ತೆ ಹೇಳಿ ಹೇಳಿ. ಹ್ಞೂ
ಚೆನ್ನಾಗಿದೆ ಎಲ್ಲ, ಹೇರ್ ಸ್ಟೈಲಿಂದ ಮೇಕಪ್ಪಿಂದ ಎಲ್ಲ ಚೆನ್ನಾಗಿದೆ.
ಹ್ಞೂ
ನಾನು ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿನೇ ಚೆನ್ನಾಗಿದೆ.
ಹ್ಞೂ ಸ್ಯಾರಿ ಜುವೆಲ್ಸ್ ಮ್ಯಾಚ್ ಆಯಿತಾ?
ಹಾಂ, ಎಲ್ಲ ಮ್ಯಾಚ್ ಆಗಿದೆ.
ಹ್ಞೂ ಏನನ್ನಿಸ್ತು ಸ್ಯಾರಿ?
ಚೆನ್ನಾಗಿದೆ, ಸ್ಯಾರಿನೂ ಚೆನ್ನಾಗಿದೆ. ನಿಮ್ಮಲ್ಲೇ ತಗೊಂಡಿದ್ದು.
ಅದಕ್ಕೆ ಕೇಳ್ತಾ ಇರೋದು. ಕಲರ್ ಕಾಂಬಿನೇಷನ್ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀರಾ.
ಚೆನ್ನಾಗಿತ್ತು. ಹ್ಞೂ, thank you.
Okay, thank you.
ನಮ್ಮ ಕ್ಯೂಟ್ ಬ್ರೈಡ್ ಸಖತ್ತಾಗಿ ರಿವ್ಯೂ ಕೊಟ್ಟರು. ಅವ್ರಿಗೆ ತುಂಬಾ ಇಷ್ಟ ಆಯಿತು ಅವರ ಒಂದು ಲುಕ್ಕು. ಅವರು ಹೇಳ್ತಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಆ ಸ್ಯಾರಿ ಕೂಡ ನಮ್ಮ ಹತ್ರನೇ ಅವರು ಪರ್ಚೇಸ್ ಮಾಡಿದರು, ನಮ್ಮ ಆರ್ ಪಿ ಫ್ಯಾಷನ್ ಕಡೆಯಿಂದ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಕಲರ್ ಕಾಂಬಿನೇಷನ್ ಅವ್ರಿಗೆ. ಹಾಗೆ ಅದಕ್ಕೆ ಸೂಟ್ ಆಗೋ ಥರ ಹೇರ್ ಸ್ಟೈಲ್ ಕೂಡ ಮಾಡಿ ಕೊಟ್ಟಿದ್ವಿ. ಮತ್ತು ಅವ್ರದ್ದು ನಾವು ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡೋವರೆಗೂ ಅಲ್ಲೇ ವೆಯ್ಟ್ ಮಾಡಬೇಕಿತ್ತು. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ನು ಕೂಡ ರೆಡಿ ಮಾಡಬೇಕಿತ್ತು. ಅವ್ರದ್ದು ಕೂಡ ಮೇಕಪ್ ಮತ್ತು ಹೇರ್ ಸ್ಟೈಲೆಲ್ಲ ಇತ್ತು, ಅದನ್ನು ಹಾಗೆ ನಾವು ಮಾಡಿಕೊಟ್ವಿ. ನಾನಂತೂ ಈ ವಿಡಿಯೋ ಎಷ್ಟು ಸಲ ನೋಡಿದ್ದೀನೋ, ತುಂಬ ಜನ ಒಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟರು, ಅಷ್ಟು ಕ್ಯೂಟಾಗಿ ಕಾಣಿಸ್ತಿದ್ರು ನಮ್ಮ ಬ್ರೈಡು. ಹಾಗೆ ಅಲ್ಲೇ ಫೋಟೋಗ್ರಾಫರ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಒಳ್ಳೆ ಕಾಂಪ್ಲಿಮೆಂಟ್ಸ್ನ ಕೊಟ್ಟರು ಅಂತ ಪ ಬಂದು ಬಂದು ಹೇಳ್ತಾಯಿದ್ರು, ಚೆನ್ನಾಗಿ ಕಾಣಿಸ್ತಿದೆ ಅಂತ ಎಲ್ಲ ಹೇಳ್ತಿದ್ದಾರೆ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ರು ಅವರಂತೂ. ನಮಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಸ್ವಲ್ಪ ಟೈಮ್ ಇತ್ತು ಅಲ್ಲಿ, ಹನ್ನೆರಡು ಗಂಟೆವರೆಗೂ ಟೈಮ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ಅಲ್ಲಿವರೆಗೂ ಫಂಕ್ಷನ್ ಸ್ಟಾರ್ಟ್ ಮಾಡೋಂಗಿಲ್ಲ ಅಂದರು. ಸರಿ, ನಮಗೂ ಕೂಡ ಟೈಮ್ ಕೂಡ ಚೆನ್ನಾಗಿ ಕೊಟ್ಟರು. ಹಂಗಾಗಿ ವರ್ಕ್ ತುಂಬಾ ಚೆನ್ನಾಗಿ ಬಂತಂತಲೇ ಹೇಳ್ಬೋದು. ಈಗ ನೋಡ್ಬೋದು ನೀವು, ಒಂದೇ ಸಲ ಇಬ್ಬರು ಕೂಡ ಸ್ಟೇಜ್ ಮೇಲೆ ಈಗ ಶಾಸ್ತ್ರ ಸ್ಟಾರ್ಟ್ ಮಾಡ್ತಿದ್ದಾರೆ. ನಮ್ಮ ಸ್ಟೂಡೆಂಟ್ ಗ್ರೀನ್ ಸ್ಯಾರಿ ಹಾಕಿರೋರು ನಮ್ಮ ಸ್ಟೂಡೆಂಟ್ ನೋಡಿರ್ತೀರ ನಮ್ಮ ವೀಡಿಯೋಸಲ್ಲೆಲ್ಲ. ಅವರ ತಮ್ಮಂದು ಇವತ್ತು ಎಂಗೇಜ್ಮೆಂಟ್ ನಡೀತಾ ಇರೋವಂಥದ್ದು. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು ಇಬ್ಬರು ಕೂಡ. ಖುಷಿ ಆಯಿತು ನಮಗೆ ಈ ಥರ ನಮ್ಮ ಕ್ಲೈಂಟ್ ಮಗದಲ್ಲಿ ಖುಷಿ ನೋಡೋದೇ ನಮಗೂ ಕೂಡ ತುಂಬಾ ಖುಷಿ. ನಮ್ಗೆ ಎಷ್ಟೇ ಟಯರ್ಡ್ ಆಗಿದ್ರು, ಎಷ್ಟೇ ಟೆನ್ಷನ್ ಇದ್ದರೂ ಎಲ್ಲದೂ ಕೂಡ ಮರ್ತೋಗುತ್ತೆ ಅಂತಲೇ ಹೇಳ್ಬೋದು. ಫೋಟೋ ತೆಗಿಯೋಕ್ಕಾಗಲಿಲ್ಲ ಫೈನಲ್ಲಾಗಿ ನಮ್ಮ ಸ್ಟೂಡೆಂಟು, ಹಂಗಾಗಿ ಅದು ಸ್ವಲ್ಪ ಶಾಸ್ತ್ರ ಸ್ಟಾರ್ಟ್ ಆಯ್ತಲ್ಲ, ಹಿಂಗೆ ನಾನು ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡೋವರೆಗೂ ವೆಯ್ಟ್ ಮಾಡಬೇಕಿತ್ತಲ್ಲ, ಆ ಗ್ಯಾಪಲ್ಲಿ ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ. ಮತ್ತು ಇವಾಗ ಶಾಸ್ತ್ರದ ಪ್ರಕಾರ ಸ್ಯಾರಿ ಕೂಡ ಕೊಟ್ಟರು. ಈಗ ನಾವು ಮತ್ತೆ ನಮ್ಮ ಬ್ರೈಡ್ಗೆ ಸ್ಯಾರಿ ಕೂಡ ಚೇಂಜ್ ಮಾಡಿ ಕೊಟ್ವಿ. ಹಾಗೆ ಜುವೆಲ್ಸು ಕೂಡ ಅದಕ್ಕೆ ಮ್ಯಾಚ್ ಆಗೋ ಥರ ಚೇಂಜ್ ಮಾಡಿ ಕಳಿಸ್ಕೊಟ್ವಿ. ಈಗ ರಿಂಗ್ ಎಕ್ಸ್ಚೇಂಜ್ ನಡೀತಾ ಇತ್ತು. ನಮ್ಮ ಸ್ಟೂಡೆಂಟ್ ಅಂತ ನಮ್ಮನ್ನು ಬಿಡಲೇ ಇಲ್ಲ, ಊಟ ಮಾಡ್ಕೊಂಡು ಹೋಗಲೇಬೇಕಂತ ತುಂಬಾ ಬಲವಂತ ಮಾಡಿ ಅಲ್ಲಿ ಇರಿಸ್ಕೊಂಡ್ರು. ಬಟ್ ನಮಗೆ ಇಲ್ಲಿ ಬರಬೇಕಿತ್ತು, ಕೆಲಸಗಳು ನಡೀತಾ ಇದೆ, ಕೆಲಸ ನಡಿಬೇಕಾದ್ರೆ ಮುಂದೆ ಇರಬೇಕು ಅನ್ನೋ ಟೆನ್ಷನ್ ಇತ್ತು. ಆದರೆ ನಾವು ಫಂಕ್ಷನ್ ಏನು ಪದೇ ಪದೇ ಮಾಡಲ್ಲ, ಇರಲಿ ಇದ್ಬಿಟ್ಟು ಹೋಗಿ ಅಂತ ತುಂಬಾ ಬಲವಂತ ಮಾಡಿದ್ರು. ಹಂಗಾಗಿ ಮತ್ತು ಅಲ್ಲಿನ್ನೂ ಊಟ ಕೊಡೋಕ್ಕೆ ಸ್ಟಾರ್ಟೇ ಮಾಡಿರಲಿಲ್ಲ, ಅಷ್ಟರಲ್ಲಿ ಕರ್ಕೊಂಡೋಗಿ ನಮಗೆ ಮಾತ್ರನೇ ಕೂರಿಸಿ ಊಟ ಎಲ್ಲ ಬಡಿಸಿ ಕಳಿಸಿದ್ರು. ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ನಮ್ಮನ್ನು ಇಷ್ಟು ಇಷ್ಟಪಡೋರು, ಇಷ್ಟು ಪ್ರೀತಿಸೋರು ಇದ್ದಾರಲ್ಲ ಅಂತ ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಗುತ್ತೆ.
ಅದಕ್ಕೆ ಬೇರೆ ವರ್ಡ್ ಏನು ಹೇಳ್ಬೇಕಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನೋಡಿ, ಫಸ್ಟು ನಮಗೇನೆ ಕೂರಿಸಿ ಊಟ ಎಲ್ಲ ಬಡಿಸಿ, ಮತ್ತು ಅವ್ರು ಎಷ್ಟೇ ಬ್ಯುಸಿ ಇದ್ದರೂ ನಮ್ಮನ್ನು ಅಷ್ಟು ಕೇರ್ ಮಾಡಿ ಕಳಿಸ್ಕೊಟ್ರು. Thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ ವಿಡಿಯೋ ಮೂಲಕ. ಅಲ್ಲಿಂದ ಡೈರೆಕ್ಟಾಗಿ ಶಾಪಿಗೆ ಬಂದೆ. ಆಲ್ಮೋಸ್ಟ್ ಎಲ್ಲ ಕೆಲಸಗಳು ನಡೀತಾ ಇತ್ತು. ಎಲೆಕ್ಟ್ರಿಷಿಯನ್ನು, ಪ್ಲಂಬರು ಮತ್ತು ಕಾರ್ಪೆಂಟರು ಎಲ್ಲರೂ ಕೂಡ ಇವತ್ತು ಕೆಲಸ ಮಾಡ್ತಿದ್ದಾರೆ. ಯಾಕಂದರೆ ನಮಗೆ ಇದ್ದಿದ್ದು ಇನ್ನು ಒಂದೇ ಒಂದು ದಿನ, ಸೋಮವಾರ ಪೂಜೆ ಇತ್ತು. ಇದು ಬಂದು ಶುಕ್ರವಾರದ ವಿಡಿಯೋ. ಮತ್ತು ಶನಿವಾರ ಭಾನುವಾರ ಎಷ್ಟು ಎರಡು ದಿನದಲ್ಲಿ ನಾವು ಎಲ್ಲ ಕೆಲಸಗಳನ್ನ ಮುಗಿಸ್ಕೋಬೇಕಿತ್ತು. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಆಗಿ ಎಲ್ಲರೂ ಕೂಡ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಸ್ವಲ್ಪ ಇನ್ಸ್ಟಾಲೇಷನ್ ಎಲ್ಲ ಸ್ಟಾ ಸ್ಟಾರ್ಟಿಂಗಲ್ಲಿ ನಮಗೂ ಅಷ್ಟೆಲ್ಲ ಸೆಟ್ಟಿಂಗ್ಸ್ ಎಲ್ಲ ಗೊತ್ತಿರಲ್ಲಲ್ವ, ಹಂಗಾಗಿ ಅದೆಲ್ಲ ಕರೆಕ್ಟಾಗಿದೆಯಾ, ಬಿಸಿನೀರು ತಣ್ಣೀರೆಲ್ಲ ಬರೋ ಥರ ಅಂತ ಪ್ರಾಬ್ ಎಲ್ಲದನ್ನು ಪ್ಲಂಬರ್ ಚೆಕ್ ಮಾಡಿ ಎಲ್ಲ ನೋಡಿ ಹೋದರು, ಸೆಟ್ ಮಾಡಿದ್ದಾಯಿತು. ಮತ್ತು ನಮ್ಮದು ಆರ್ ಪಿ ಫ್ಯಾಷನ್ದು ಲೋಗೋ ಕೂಡ ಬಂದಿತ್ತು. ಇದು ದೀಪಾವಳಿ ಹಬ್ಬದ ಟೈಮಲ್ಲೇ ಬಂದಿತ್ತು. ಬಟ್ ನಾನು ಒಂದೇ ಸಲ ಹೊಸ್ದಾಗಿ ಶಾಪ್ ಮಾಡ್ತೀವಲ್ಲ ಆವಾಗಲೇ ಓಪನ್ ಮಾಡಿ ಅಲ್ಲೇ ಹಾಕ್ಸೋಣ ಅಂತ ಓಪನ್ನೇ ಮಾಡಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಈಗ ಹೇಗೂ ಕಾರ್ಪೆಂಟರ್ ಇದ್ರಲ್ಲ ಅವ್ರ ಕೈಲೇ ಫಿಕ್ಸ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗುತ್ತೆ. ಒಂದೊಂದೇ ಒಂದು ಸ್ಟೆಪ್ಪು ಇದು ಅಂತಲೇ ಹೇಳ್ಬೋದು ನನ್ನ ಒಂದು ಬಿಸ್ನೆಸ್ ಜರ್ನಿಯಲ್ಲಿ. ಇದು ನಾವು ಬೊಟಿಕ್ ಮಾಡೋ ಪ್ಲ್ಯಾನ್ ಅವಾಗ ನನಗೆ ಅಷ್ಟಿರಲಿಲ್ಲ ಇನ್ನೂ, ಹಂಗಾಗಿ ಅದನ್ನು ಇಲ್ಲಿ ಆ್ಯಡ್ ಮಾಡ್ಸೋಕ್ಕಾಗಿರಲಿಲ್ಲ. ಜಸ್ಟ್ ಆರ್ ಪಿ ಫ್ಯಾಷನ್ಸ್ ಅಂತ ಮಾತ್ರ ಮಾಡಿಸಿದ್ದೆ. ನಾನು ಇನ್ಸ್ಟಾಗ್ರಾಮ್ ಪೇಜ್ ಕ್ರಿಯೇಟ್ ಮಾಡಿದಾಗ ಮಾಡಿಸಿದಂಥ ಲೋಗೋ ಅದು. ಬಟ್ ಇವಾಗ ಬೊಟಿಕ್ ಕೂಡ ಆ್ಯಡ್ ಆಗಿದೆ, ನೋಡೋಣ ಅದಕ್ಕೆ ಏನಾದರೂ ಸ್ಟಿಕ್ಕರಿಂಗ್ ಏನಾರು ಮಾಡಿಸೋಣ ಅಂದ್ಬಿಟ್ಟು ಸದ್ಯಕ್ಕೆ ಇವಾಗ ಹಾಗೆ ಫಿಕ್ಸ್ ಮಾಡಿಸಿದ್ದೀನಿ. ಈಗ ಎಲ್ಲ ವರ್ಕರ್ಸ್ದು ಕೆಲಸ ಮುಗಿದ್ಮೇಲೆ ಅವ್ರಿಗೆ ಪೇಮೆಂಟ್ ಕೊಡೋ ಅಂಥ ಟೈಮು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಮಗಿದ್ದಂಥ ಕಡಿಮೆ ಟೈಮಲ್ಲಿ. ಹಂಗಾಗಿ ಅವ್ರಿಗೂ ಕೂಡ ನಾವು ಅವತ್ತು ಏನು ಕೆಲಸ ಮಾಡಿದ್ದಾರೆ ಅದಕ್ಕೆ ಏನು ಕೊಡಬೇಕು ಅದನ್ನು ಕೊಟ್ಟು ಕಳಿಸಿದ್ರೆ ಅವ್ರಿಗೂ ಖುಷಿ ಅಲ್ವಾ. ಫೈನಲಾಗಿ ಅವರೆಲ್ಲ ಹೋದ್ಮೇಲೆ ನೋಡಿ ಈ ಥರ ಇತ್ತು ಪರಿಸ್ಥಿತಿ ನಮ್ಮ ಒಂದು ಶಾಪ್ದು. ಇದನ್ನೆಲ್ಲ ಈಗ ಅವ್ರ ವರ್ಕೆಲ್ಲ ಮುಗಿದ ಮೇಲೇ ನಾವು ಕ್ಲೀನ್ ಮಾಡೋಕ್ಕಾಗೋದು. ನೆಕ್ಸ್ಟ್ ಡೇ ನಮಗೆ ಫುಲ್ ಕ್ಲೀನಿಂಗ್ ಕೆಲಸ. ಹಾಗೆ ನನಗೆ ನೆಕ್ಸ್ಟ್ ಡೇ ಕೂಡ ವರ್ಕ್ ಇತ್ತು, ಅದೊಂದು ನನಗೆ ಟೆನ್ಷನ್ ಆಗಿದ್ದು. ಬ್ಯಾಕ್ ಟು ಬ್ಯಾಕ್ ವರ್ಕು ಕೂಡ ಇದೆ. ಆ ಟೈಮಲ್ಲಿ ನಮ್ಮದು ಶಾಪ್ ಪೂಜೆ ಕೂಡ ಇಟ್ಕೊಂಡ್ವಿ. ಬಟ್ ನಮಗೆ ಬೇರೆ ಆಪ್ಷನ್ ಇರಲಿಲ್ಲ, ಯಾಕಂದರೆ ಶೂನ್ಯ ಮಾಸ ಸ್ಟಾರ್ಟ್ ಆದರೆ ಒಂದು ತಿಂಗಳವರೆಗೂ ನಾವೇನು ಮಾಡೋಕ್ಕಾಗಲ್ಲ. ಈ ಕಡೆ ಇಲ್ಲೂ ಶಾಪ್ ಎಲ್ಲ ತೆಗೆದ್ಬಿಟ್ಟಿದ್ವಿ ಅಲ್ಲಿಗೆ ಶಿಫ್ಟ್ ಮಾಡೋಕ್ಕೆ ಅಂತ, ಇಲ್ಲೂ ಕೂಡ ಕಷ್ಟ ಆಗ್ತಿತ್ತು. ಹಂಗಾಗಿ ಎಷ್ಟಾಗುತ್ತೋ ಅಷ್ಟಾಗಲಿ ಪರವಾಗಿಲ್ಲ, ಆಮೇಲೆ ಮಾಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಕೆಲಸಗಳನ್ನ ಆದಷ್ಟು ಆದಷ್ಟು ಫಾಸ್ಟಾಗಿ ಮಾಡಿಸ್ಕೊಂಡ್ವಿ. ಆ ಗ್ಯಾಪಲ್ಲಿ ನಮ್ಮ ಸ್ಟೂಡೆಂಟು ಪೂಜೆ ಕೂತ್ಕೊತೀರಾ, ಐಬ್ರೋ ಮಾಡಿಲ್ಲ, ಫೇಶಿಯಲ್ ಮಾಡಿಲ್ಲ, ಹಾಗೇ ಇರ್ತೀರಾ ಅಂದ್ಬಿಟ್ಟು ವ್ಯಾಕ್ಸ್ ಕೂಡ ಏನೂ ಮಾಡಿಸಿರ್ಲಿಲ್ಲ ಅಂದ್ಬಿಟ್ಟು ಅವರು ಐಬ್ರೋ ಒಂದು ಮಾಡಿ ಕೊಟ್ಟರು ಅವತ್ತು. ಹಾಗೆ ವ್ಯಾಕ್ಸ್ ಕೂಡ ಮಾಡಿಸ್ಕೊಂಡೆ. ಇನ್ನೊಬ್ಬರು ಸ್ಟೂಡೆಂಟ್ ಪಾಪ ಮಾಡಿಕೊಟ್ರು, ಒಂಬತ್ತು ಗಂಟೆವರೆಗೂ ಇದ್ದು.
ಮತ್ತು ಫೇಶಿಯಲ್ ಎಲ್ಲ ಮಾಡ್ಸೋಕೆ ನಂಗೆ ಟೈಮೇ ಸಿಗಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಹಾಗೆ ಇರಲಿ ಸಾಕಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಇದು ನೆಕ್ಸ್ಟ್ ಡೇ. ಇನ್ನು ಇಲ್ಲಿ ನಮ್ಮದು ಓಲ್ಡ್ ಶಾಪಲ್ಲಿ ಏನಿತ್ತು ನಾವು ಅದನ್ನೆಲ್ಲದನ್ನು ಈಗ ರಿಮೂವ್ ಮಾಡ್ತಾಯಿದ್ದೀವಿ. ಅವ್ರು ನಮ್ಗೆ ಯಾವ ರೀತಿ ಕೊಟ್ಟಿದ್ರು ಅದೇ ಥರ ಖಾಲಿ ಮಾಡಿ ಕೊಡಬೇಕಲ್ವ, ಹಂಗಾಗಿ ಇದು ತೆಗಿಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಮಾಡಬೇಕಾದ್ರೆ ತುಂಬಾ ಇಷ್ಟಪಟ್ಟು ಇಂಟ್ರೆಸ್ಟಿಂದ ಎಲ್ಲದನ್ನು ಹಿಂಗೇ ಇರಬೇಕಂತ ಮಾಡಿಸಿದ್ದೆ. ಬಟ್ ತೆಗಿಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಅದಕ್ಕಿಂತ ಚೆನ್ನಾಗಿ ನಮ್ಮ ಬಿಸ್ನೆಸ್ಸು ಎಕ್ಸ್ಪೆಂಡ್ ಮಾಡ್ತಾ ಇರೋದ್ರಿಂದ ಅದಕ್ಕೆ ಬೇಕಾದಂಥ ನಾವು ಇವಾಗ ಏನು ಬೇಕು ಅದನ್ನೆಲ್ಲ ಅರೇಂಜ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇವಾಗ ಮತ್ತೆ ನಾನು ಶನಿವಾರ ಕೂಡ ಚಿಕ್ಕಪೇಟೆಗೆ ಹೋಗಬೇಕಾಯ್ತು. ಇಲ್ಲಿ ರ್ಯಾಕ್ಸ್ಗಳು ಮಾಡಿಸಿದ್ದೀವಲ್ಲ ಬಟ್ಟೆ ಅಂಗಡಿಗೆ, ಅದಕ್ಕೆ ಈ ಥರ ಒಂದು ಬುಷ್ಗಳನ್ನ ಹಿಂದಿನ ದಿನ ತೊಗೊಂಡೋಗಿದ್ದೆ. ಅವರಿಗೂ ಗೊತ್ತಿಲ್ಲ ಸರಿಯಾಗದು, ನನಗೂ ಕೂಡ ಗೊತ್ತಿಲ್ಲ. ಸೈಜು ಸ್ವಲ್ಪ ದೊಡ್ಡದು ಕೊಟ್ಬಿಟ್ಟಿದ್ರು, ಇದು ಆಗಲ್ಲ ಅಂತ ಹೇಳಿ ಮತ್ತೆ ನಾನೀಗ ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದು. ಹೇಗಿತ್ತು ಚಿಕ್ಕಪೇಟೆ ಅಂದರೆ ನೋಡಿ, ಒಳಗಡೆ ಕಾಲಿಡೋಕ್ಕೆ ಜಾಗ ಇರಲ್ಲ ಅಷ್ಟು ಜನ. ಹಂಗಾಗಿ ಎಲ್ಲ ವೀಡಿಯೋಸ್ ನಾನು ಕವರ್ ಮಾಡೋಕ್ಕಾಗಲಿಲ್ಲ, ತುಂಬಾ ಕಷ್ಟ. ನೋಡಿದಷ್ಟು ಸುಲಭ, ನೋಡಿದಷ್ಟು ಕಲರ್ಫುಲ್ ಅಲ್ಲ. ಆ ಥರ ಚಿಕ್ಕ ಚಿಕ್ಕ ಅಂಗಡಿಗಳಿಗೆಲ್ಲ ಹುಡ್ಕೊಂಡು ಹೋಗಿ ತರೋದು ಅಂದರೆ ಸುಮ್ಮನೆ ಅಂತೂ ಅಲ್ಲ. ಸ್ವಲ್ಪ ಕಷ್ಟ ಆಯಿತು, ಸ್ವಲ್ಪ ಬೇಜಾರಾಯಿತು, ಹಿಂಸೆ ಕೂಡ ಆಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಅದು ನಮ್ಮ ಒಂದು ಕೆಲಸ. ಮತ್ತು ಇಲ್ಲೆಲ್ಲೂ ಆ ಥರ ಐಟಮ್ಗಳು ಸಿಗೋದೇ ಇಲ್ಲ, ಹಂಗಾಗಿ ಅದು ಎಲ್ಲಿ ಸಿಗುತ್ತೋ ಆ ಶಾಪ್ಗೆ ಹುಡ್ಕೊಂಡು ಹೋಗಿ ತರಲೇಬೇಕಾಗಿತ್ತು. ಮತ್ತು ಈ ಥರ ಫ್ಲವರ್ಸ್ ಎಲ್ಲ ಬೇಕಿತ್ತು ನನಗೆ, ಅದು ಕೂಡ ಒಂದು ಸ್ವಲ್ಪ ಎಲ್ಲ ತಗೊಂಡು ಮತ್ತು ಈಗ ಜ್ಯುವೆಲ್ಸ್ ಕೂಡ ಎಲ್ಲ ಇಡೋಣ ಅಂತ ಪ್ಲ್ಯಾನ್ ಇದೆ. ಆಲ್ಮೋಸ್ಟ್ ಫಸ್ಟೇ ಇತ್ತು ನಂದು ಜ್ಯುವೆಲ್ಸ್ ಬಿಸ್ನೆಸ್ಸು. ಮತ್ತು ಈಗ ಎಲ್ಲ ಪ್ರೈಸ್ದು ಇಡಬೇಕಾಗುತ್ತೆ ನಾವು ಶಾಪ್ ಅಂತ ಇಟ್ಟಾಗ, ಎಲ್ಲರೂ ಕೂಡ ಒಂದೇ ಇದರಲ್ಲಿರಲ್ಲ. ಹಾಗಾಗಿ ಒಂದು ಸ್ವಲ್ಪ ಫ್ಯಾನ್ಸಿ ಐಟಮ್ಸ್ಗಳು, ಕ್ಲಿಪ್ಸು ಆ ಥರದ್ದೆಲ್ಲದೂ ಕೂಡ ಸ್ವಲ್ಪ ಆ್ಯಡ್ ಮಾಡೋಣ. ಆಲ್ರೆಡಿ ಇತ್ತು ಅದೆಲ್ಲದೂ ಕೂಡ, ಬಟ್ ಇನ್ನೂ ಸ್ವಲ್ಪ ಅದನ್ನೆಲ್ಲ ಆ್ಯಡ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಶಾಪಿಂಗ್ನ ಮಾಡ್ತಿದ್ದೆ. ನೋಡ್ಬೋದು ನೀವು ಹೇಗಾಗಿದೆ ನನ್ನ ಕೈ ಪರಿಸ್ಥಿತಿ ಅಂತ. ಊಟ ಮಾಡಬೇಕಿತ್ತು, ಹೊಟ್ಟೆ ಹಸ್ಬಿಟ್ಟಿತ್ತು, ಬಟ್ ಕೈ ತೊಳೆಯೋಕ್ಕೂ ಅಷ್ಟು ಟೈಮ್ ಇರಲಿಲ್ಲ. ಅಷ್ಟು ಕಮ್ಮಿ ಟೈಮಲ್ಲಿ ಒಂದು ಐದಾರು ಕಡೆ ಓಡಾಡಿ, ಸುಮಾರು ಒಂದು ಐದಾರು ಕಿಲೋಮೀಟರ್ ಓಡಾಡಿದ್ದೀನಿ ಅವತ್ತು ಅಂತಲೇ ಹೇಳ್ಬೋದು. ಇವತ್ತು ಕೂಡ ನನ್ನ ಸ್ಟೂಡೆಂಟ್ ಒಬ್ಬರು ನನ್ನ ಜೊತೆಯಲ್ಲಿದ್ದರು. ಇಷ್ಟು ಬ್ಯಾಗ್ಗಳಾಗ್ಬಿಟ್ಟಿತ್ತು, ಹೇಗಪ್ಪ ಇದನ್ನು ತಗೊಂಡೋಗೋದಂತ ನಮಗೆ ಯೋಚನೆ ಆಗ್ತಿತ್ತು ಅಲ್ಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಆದಷ್ಟು ಒಂದು ಸ್ವಲ್ಪ ರೋಡ್ವರೆಗೂ ತೊಗೊಂಡೋದ್ರೆ ಅಲ್ಲಿಂದ ಆಟೋಗಳು ಸಿಗುತ್ತೆ. ಅಲ್ಲಿಂದ ನಾವು ಮೆಜೆಸ್ಟಿಕ್ಕಿಗೆ ಬಂದು ಅಲ್ಲಿಂದ ನಾವು ಮೂರು ಕಡೆ ವಾಪಸ್ ಬರಬೇಕಿತ್ತು. ಮನೆಯವ್ರು ಹೇಳಿದರು ಕಾರ್ ತೊಗೊಂಬರ್ತೀನಿ ಬರೋಣ ಅಂತ, ಬಟ್ ಅವ್ರಿಗೂ ಕೂಡ ಅಲ್ಲಿ ವರ್ಕಲ್ಲಿ ಬ್ಯುಸಿ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ಬಸ್ಸಲ್ಲೇ ನಾನು ನಮ್ಮೂರ ಕಡೆ ವಾಪಸ್ ಬಂದ್ವಿ. ಹನ್ನೆರಡೂವರೆ ಆಗಿದೆ ನೋಡಿ ಇವತ್ತು. ಬಸ್ಸಲ್ಲಿ ಸೀಟ್ಗಳು ಬೇರೆ ಸಿಗಲ್ಲ, ಅದು ವೀಕೆಂಡಲ್ಲಿ ಅಂದರೆ ತುಂಬಾ ಕಷ್ಟ. ಎಲ್ಲ ಬಸ್ಗಳು ಬುಕ್ ಆಗಿಬಿಟ್ಟಿದೆ ಅಂತ. ನಮ್ಮ ಕುಣಿಗಲ್ಗೆ ಹೋಗೋರನ್ನ ಬಸ್ಸೇ ಹತ್ಸಲ್ಲ, ಇದೊಂದು ಪ್ರಾಬ್ಲಮ್ ನಮಗೆ. ತುಂಬಾ ಕಷ್ಟ ಆಗುತ್ತೆ. ಆದರೂ ಹೇಗೋ ಮಾಡಿ ಲಾಸ್ಟ್ ಸೀಟಲ್ಲಿ ಹೋಗಿ ಕುತ್ಕೊಂಡು ಲಗೇಜೆಲ್ಲ ಇಟ್ಕೋಬೇಕಿತ್ತಲ್ಲ, ಆ ಲಗೇಜಿಗೆಲ್ಲ ಅಮೌಂಟ್ ಪೇ ಮಾಡಿ ಹೇಗೋ ಒಂದು ಪರದಾಡ್ಕೊಂಡು ಬಂದಿದ್ದಾಯಿತು. ಬಂದಮೇಲೆ ಮನೆಯವ್ರು ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಡು ಹೋದರು. ಮನೆಗೆ ಹೋಗೋ ಅಷ್ಟರಲ್ಲಿ ಒಂದು ಗಂಟೆ ಆಗಿತ್ತು. ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಎದ್ದು ಇವತ್ತು ಕೂಡ ಕೆಲಸ.
ಇದು ಒಂದು ಭಾನುವಾರ ಆಗಿತ್ತು. ಇವತ್ತು ನಮಗೊಂದು ಸೀಮಂತ ಇತ್ತು, ಮತ್ತು ಒಂದು ಚುಂಚನಗಿರಿಯಲ್ಲಿ ಒಂದು ನಾಮಕರಣ ಕೂಡ ಇತ್ತು. ಅದನ್ನು ಕೂಡ ನಾನೇ ಹೋಗಿ ಮುಗಿಸ್ಕೊಡ್ಬೇಕಿತ್ತು. ಯಾಕಂದರೆ ಇದೆಲ್ಲ almost two to three months back book ಆಗಿರೋ ಅಂಥದ್ದು. ನಮ್ಮ ಒಂದು ಪೂಜೆ ಡೇಟ್ ನಮಗೆ ಆದಷ್ಟು ಒಂದು ವೀಕ್ ಒಂದು ಟೆನ್ ಡೇಸಲ್ಲಿ ನಾವು ಫಿಕ್ಸ್ ಮಾಡ್ಕೊಂಡಿದ್ದು. ಹಾಗಾಗಿ ನಮಗೋಸ್ಕರ ನಮ್ಮ ಕ್ಲೈಂಟುದು ಸ್ಪೆಷಲ್ ಡೇ ಹಾಳು ಮಾಡೋಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಹಾಗೆ ಅವರು ಕೂಡ ಅಷ್ಟೇ, ನೀವೇ ಬರಬೇಕು ನೀವೇ ಮಾಡಿಕೊಡ್ಬೇಕಂತ ಕೇಳಿದಾಗ ನಾವು ಹೋಗಲೇಬೇಕಾಗುತ್ತೆ ಕಮಿಟ್ ಆದಮೇಲೆ. ಹಾಗಾಗಿ ಬಂದು ಫಸ್ಟು ನಮ್ಮ ಕ್ಲೈಂಟ್ನ ಸೀಮಂತಕ್ಕೆ ರೆಡಿ ಮಾಡಿದ್ವಿ. ಈ ಥರ ಬಂದಿತ್ತು. ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡೋದಿತ್ತು, ಅದನ್ನು ನಮ್ಮ ಸ್ಟೂಡೆಂಟ್ಗೆ ಹೇಳ್ಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ನಮ್ಮ ಸ್ಟೂಡೆಂಟ್ ಈ ಈ ಬ್ಯಾಚಿನ ಸ್ಟೂಡೆಂಟ್ ಅವ್ರ ಊರಿಗೆ ಬಂದಿದ್ದರಿಂದ ಅವರು ಟಿಫನ್ ಎಲ್ಲ ಮಾಡಿಕೊಟ್ರು. ಎಲ್ಲರಿಗೂ ಕೂಡ thanks ಹೇಳಬೇಕು ಅವ್ರಿಗೂ ಕೂಡ. ಹೊಟ್ಟೆ ಹಸ್ದಿದ್ದಾಗ ಯಾರಾದರೂ ಒಬ್ಬರು ಈ ಥರ ಏನಾದರೂ ಮಾಡಿಕೊಟ್ರೆ ಎಷ್ಟು ಖುಷಿ ಆಗುತ್ತಲ್ವ. ನನಗಂತೂ ಹೋಟೆಲಲ್ಲಿ ತಿನ್ನೋದಕ್ಕಿಂತ ಮನೆ ಊಟನೇ ಆದಷ್ಟು ಇಷ್ಟಪಡ್ತೀವಿ. ಹಂಗಾಗಿ ತುಂಬಾ ಖುಷಿ ಆಯಿತು. ಮತ್ತು ಈಗ ನಾವು ಫೋರ್ ಮೆಂಬರ್ಸಿಗೆ ಮೇಕಪ್ ಮಾಡಬೇಕಿತ್ತು ಚುಂಚನಗಿರಿಯಲ್ಲಿ ಬಂದು. ಊಟ ಮಾಡಲಿಲ್ಲ, ಸಾರಿ ತಿಂಡಿ ತಿನ್ನಲಿಲ್ಲ ಅಂದಿದ್ರೆ ನಮಗೆ ಎನರ್ಜಿ ಇರ್ತಾನೆ ಇರಲಿಲ್ಲ. ಹಾಗಾಗಿ ಖುಷಿ ಆಯಿತು. ಅಲ್ಲಿಂದ ಬಂದ್ವಿ. ಬಂದ ತಕ್ಷಣ ಇಲ್ಲಿ ನಮ್ಮ ಕ್ಲೈಂಟ್ಸ್ ಎಲ್ಲ ಆಲ್ರೆಡಿ ರೆಡಿ ಇದ್ದರು. ಅವ್ರಿಗೆ ಬಂದ ತಕ್ಷಣ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವರು ಅಷ್ಟೇ ತ್ರೀ ಮಂತ್ಸ್ ಬ್ಯಾಕೇ ಬುಕ್ ಮಾಡ್ಕೊಂಡಿದ್ರು, ನೀವೇ ಬರಬೇಕು ಅಂತ ಪರ್ಟಿಕ್ಯುಲರಾಗಿ. ಯಾಕಂದರೆ ಅವರಿಗೆ ಒಂದು ಸಲ ಏನೋ ಫ್ಯಾಮಿಲಿಯಲ್ಲಿ ಮೇಕಪ್ ಮಾಡಿಸ್ಕೊಂಡು ತುಂಬಾ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿತ್ತಂತ ಶೇರ್ ಮಾಡಿಕೊಂಡ್ರು. ಅಂದರೆ ನಾವು ನಾವೇ ಅಲ್ವೇನೋ ಅನ್ನೋ ಥರ ಮಾಡಿಬಿಟ್ಟಿದ್ರು, ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬೈದಿದ್ರು ಅಂತ ಕೂಡ ಹೇಳಿದ್ರು. ಹಂಗಾಗಿ ಮೇಕಪ್ ಅಂದ್ರೇ ಭಯ ಆಗುತ್ತೆ, ಎಲ್ಲರೂ ಇದೇ ಥರ ಮಾಡ್ತಾರೆ ಅಂತ ಅಂದ್ಕೊಂಬಿಟ್ಟಿದ್ರು ಅವರು. ಬಟ್ ನಮ್ಮ ವೀಡಿಯೋಸ್ ಎಲ್ಲ ನೋಡಿ ನಮ್ಮ ಒಂದು ವರ್ಕ್ನ ಇಷ್ಟಪಟ್ಟು ಇವತ್ತು ಅವರು ನಮ್ಮನ್ನು ಕರ್ಸ್ಕೊಂಡಿದ್ರು. ತುಂಬಾ ಖುಷಿಪಟ್ಟರು. ಆನ್ ಸ್ಪಾಟಲ್ಲೇ ಅವ್ರಿಗೆ ತುಂಬಾ ಇಷ್ಟ ಆಯಿತು ಮೇಕಪ್ಪು ಮತ್ತು ಹೇರ್ ಸ್ಟೈಲ್ ಆಗಿರ್ಬೋದು, ಸ್ಯಾರಿ ಎಲ್ಲದೂ ಕೂಡ ಅಷ್ಟೇ. ಮತ್ತು ಫಂಕ್ಷನ್ ಮುಗಿದ್ಮೇಲೆ ಕೂಡ ಫೋನ್ ಮಾಡಿ ಹೇಳಿದ್ರು, ತುಂಬ ಚೆನ್ನಾಗಿ ಬಂದಿತ್ತು, ನಮ್ಮ ಮನೇಲಿ ಎಲ್ಲರೂ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೊಟ್ಟರು ಅಂತ. ನನಗೂ ಕೂಡ ತುಂಬಾ ಖುಷಿ ಆಯಿತು. ನೋಡಿ, ನಾವು ಅಷ್ಟು ಕಷ್ಟಪಟ್ಟು ಹೋಗಿ ಮಾಡಿದ್ದಕ್ಕೆ ಈ ಥರ ಒಂದು ರಿವ್ಯೂ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನಮಗಂತೂ ಅಷ್ಟು ಸಾಕು ಅಂತ ಅನಿಸುತ್ತೆ. ಮತ್ತು ಫೋರ್ ಮೆಂಬರ್ಸ್ ಇದ್ದಿದ್ದರಿಂದ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ರೆಡಿ ಮಾಡಿ ಕಳಿಸ್ತಾ ಇದ್ವಿ. ಫೈನಲ್ ಆಗಿ ಲಾಸ್ಟಿಗೆ ಇಬ್ಬರು, ಇವರೆಲ್ಲರೂ ಕೂಡ ಕಸಿನ್ಸ್ ಆಗಿದ್ದರು. ಹಂಗಾಗಿ ಎಲ್ಲರೂ ಕೂಡ ರೆಡಿ ಆಗ್ತಿದ್ರು. ಫಸ್ಟು ರೆಡಿಯಾಗಿ ಹೋದ್ರಲ್ಲ ಅವ್ರ ಮಗುದು ಇವತ್ತು ನಾಮಕರಣ ನಡೀತಿರೋದು ಚುಂಚನಗಿರಿಯಲ್ಲಿ. ಇವರು ಅಷ್ಟೇ ಊಟ ಮಾಡ್ಕೊಂಡು ಹೋಗಿ ಅಂತ ತುಂಬಾ ಬಲವಂತ ಮಾಡಿದ್ರು. ಬಟ್ ನಾವು ಹೇಳಿದ್ವಲ್ಲ, ನಮಗೆ ನೆಕ್ಸ್ಟ್ ಡೇನೇ ನಮ್ಮ ಶಾಪ್ದು ಪೂಜೆ ಇದ್ದಿದ್ದರಿಂದ ಆದಷ್ಟು ಬೇಗ ನಾವು ವಾಪಸ್ ಬರಬೇಕಿತ್ತು. ನಮ್ಮ ಎಲ್ಲ ಸ್ಟೂಡೆಂಟ್ಸು ಕೂಡ ಇವತ್ತು ಬರ್ತೀವಿ, ಶಾಪೆಲ್ಲ ಕ್ಲೀನ್ ಮಾಡಿ ಅರೇಂಜ್ ಮಾಡೋದಕ್ಕೆ ಅಂತ ಹೇಳಿದರು. ಸೊ ಎಲ್ಲರಿಗೂ ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದ್ದೆ. ನಾವು ಹೋಗೋ ಅಷ್ಟರಲ್ಲಿ ಎಲ್ಲರೂ ಕೂಡ ಅವರು ಕೂಡ ಬಂದರು.
ಬಂದ ತಕ್ಷಣ ಎಲ್ಲರೂ ಕೂಡ ಯಾವ್ದು ಮಾಡೋದು ಯಾವ್ದು ಕೆಲಸ ಬಿಡೋದು ಅನ್ನೋ ಥರ ಟೆನ್ಷನ್ ಆಗೋಯ್ತು ನೋಡಿದ ತಕ್ಷಣ. ಯಾಕಂದರೆ ಟೈಮೇ ಇಲ್ಲ ಇನ್ನು ನಮಗೆ, ನೆಕ್ಸ್ಟ್ ಡೇ ಮಾರ್ನಿಂಗೇ ಪೂಜೆ ಇರೋದು. ಹಾಗಾಗಿ ಆದಷ್ಟು ಎಲ್ಲ ಮಾಡ್ಕೊಂಡ್ವಿ, ಚೆನ್ನಾಗೇ ಆಯಿತು ಎಲ್ಲ. ಫೈನಲಿ ಟೆನ್ಷನ್ ಅಂತೂ ಇರುತ್ತೆ, ಬಟ್ ಫೈನಲಾಗಿ ಎಲ್ಲ ಚೆನ್ನಾಗೇ ಆಗುತ್ತೆ. ಪೂಜೆ ನಡೀತಾ ಇತ್ತು. ಅಲ್ಲಿ ಹೋಗಿ ಅವ್ರಿಗೆ ಹೇಳ್ಬಿಟ್ಟು ಕುಂಕುಮನಾದರೂ ತಗೊಂಬಂಡು ತಗೊಂಡೋಗಿ ಅಂತ ಕರ್ಕೊಂಡೋದ್ರು. ಸರಿ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿಂದ ಬಂದ ತಕ್ಷಣ ಹೇಳಿದ್ನಲ್ಲ, ಶಾಪ್ ಹತ್ರ ಹೋದ್ವಿ. ಅಲ್ಲಿ ಎಲ್ಲ ನಮ್ಮ ಸ್ಟೂಡೆಂಟ್ಸ್, ನಾನು ಯಾರನ್ನು ಕೂಡ ಪರ್ಟಿಕ್ಯುಲರಾಗಿ ನೀವು ಬನ್ನಿ, ನೀವು ಈ ಕೆಲಸ ಮಾಡಿ ಆ ಕೆಲಸ ಮಾಡಿ ಅಂತ ನಾನು ಯಾರಿಗೂ ಹೇಳಿಲ್ಲ. ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರಿಗೆ ಇಷ್ಟ ಇದೆ ಅವರು ಬರ್ಬೋದು ಅಂತಲೇ ಹೇಳಿದ್ದಿದ್ದು. ಅವರೆಲ್ಲರೂ ಕೂಡ ಬಂದು ಇವತ್ತು ನನ್ನ ಜೊತೆ ನನ್ನ ಒಂದು ಕೆಲಸಕ್ಕೆ ಕೈಗೂಡಿಸಿದ್ದಾರೆ. ತುಂಬಾ ಖುಷಿಯಾಯಿತು. ತುಂಬ thanks ಹೇಳಬೇಕು ಎಲ್ಲರಿಗೂ ಕೂಡ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಪ್ರಿಪ್ರೇಷನ್ ಹೇಗಿತ್ತಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.